ಯವ್ವ, ನಾ ಮಾಡ್ಕೊಂತ ಬಿಡವ ಅದ್ರ ಹಚ್ಚಿ ಮತ್ತೊಂದು ಮಾನ ಮರ್ಯಾದೆ ತೆಗ್ಯಾಕ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಅಮ್ಮ ಮನೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮೊನ್ನೆನೇ ಅಮ್ಮ ಮನೆಗೆ ಬಂದಿದ್ದು ಹೇಳಿದ್ನಲ್ವ, ಲಗೇಜ್ ಇಟ್ಬಿಟ್ಟು ಹಾಗೆ ನನ್ನ ಫ್ರೆಂಡ್ ಊರಿಗೆ ಹೋದೆ. ಒಂದು ಸೆಕೆಂಡ್ ಕೂಡ ಇಲ್ಲಿ ನಿಂತಿಲ್ಲ ನಾನು. ಬಂದು ಲಗೇಜ್ ಇಡ್ತಿದ್ದ ಹಾಗೆ ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು. ಸೊ ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು ಅಂತ ಹಾಗೆ ನನ್ನ ತಮ್ಮ ಹೋಗ್ಬಿಟ್ಟು ಬಸ್ ಹತ್ತಿಸ್ಬಿಟ್ಟು ಬಂದ. ಅಂದರೆ ಅವಳು ಆ ಬಸ್ಸಲ್ಲಿ ಬರ್ತಿದ್ಲು. ಸೊ ಆಲ್ರೆಡಿ ಬಸ್ ಊರು ಹತ್ತತ್ರನೇ ಇತ್ತು. ನಾನು ಬೇರೆ ಸ್ಕೂಟಿ ತೊಗೊಂಡು ಬಂದಿದ್ದೆ. ಸೊ ಅಂದರೆ ನಾನು ಯಾಕೆಂದರೆ ಮೈಲೇಜ್ ಚೆಕ್ ಮಾಡೋಣ, ನೋಡೋಣ ಕೊಡುತ್ತೋ ಇಲ್ವೋ ಅದು ಅಂತ ಹೇಳ್ಬಿಟ್ಟು. ಬಟ್ ನಿಜವಾಗ್ಲೂ ಇನ್ನೊಂದು ಸಾರಿ ಲೈಫಲ್ಲಿ ಸ್ಕೂಟಿನೇ ತರಬಾರ್ದು, ಅಷ್ಟು ನನಗೆ ಬೇಜಾರಾಗೋಯ್ತು. ಯಾಕೆಂದರೆ ಒಂದರಲ್ಲಿ ಬಂದಿರೋದು ಜಸ್ಟ್ 25. ನನ್ನ ಬ್ಯಾಕ್ ಪೇನ್ ಬಂತು ಅಂದರೆ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಬಂದೋಯ್ತು. ನನಗೆ ಕೂರೋಕ್ಕೂ ಆಗ್ತಿರ್ಲಿಲ್ಲ ಅದರಲ್ಲಿ. ಅಲ್ಲಿ ಅಲ್ಲಿ ಗಾಡಿನ ಸ್ಟಾಪ್ ಮಾಡ್ಕೊಂಡು ಒಂದು ಸ್ವಲ್ಪ ತಿಳಿದು ನಿಂತ್ಕೊಂಡು ಆ ಥರ ಜರ್ನಿ ಮಾಡ್ಕೊಂಡು ಬಂದೆ. ಈ ಜರ್ನಿನ ನಾನು ನೆನ್ಪಿಟ್ಕೋಬೇಕು. ಸೊ ಬಂದ ತಕ್ಷಣ ಒಂದು ಸೆಕೆಂಡು ಕೂಡ ರೆಸ್ಟಲ್ಲಿ ಮತ್ತೆ ನನ್ನ ಫ್ರೆಂಡ್ ಮನೆಗೆ ಹೋದ್ವಿ. ಸೊ ಹಾಗಾಗಿ ಇನ್ನೊಂದು ಸಾರಿ ನನ್ನ ದೇವರಾಣೆ ಇಲ್ಲಿಗೆ ಸ್ಕೂಟಿ ತರಲ್ಲ, ನನ್ನ ಚಾರ್ಜಸ್ ಸ್ಕೂಟಿ ತರಲ್ಲ. ಬೇಕಿದ್ರೆ ಪೆಟ್ರೋಲ್ ಗಾಡಿ ಇದ್ದರೆ ತೊಗೊಂಡು ಬಂದುಬಿಡ್ತೀನಿ. ದೂರ ಜರ್ನಿ ಅಂತ ಅನಿಸಲ್ಲ, ಒಂದು ಸ್ವಲ್ಪ ಗಾಡಿ ಸ್ಪೀಡ್ ಇದ್ದರೆ. ಜಸ್ಟ್ 25 ಗಾಡಿ ಅಷ್ಟೇನು ಇದು ಆಗಲ್ಲ. ಸೊ ಇವಾಗ ಟೈಮ್ ಬಂದುಬಿಟ್ಟು 6 ಗಂಟೆ ಆಗಿದೆ. ಸೊ ಅಮ್ಮಂದು ಆಲ್ರೆಡಿ ಸ್ನಾನ ಪೂಜೆ ಆಯಿತು. ಹಾಗೆ ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರ್ಬೋದು, ಮನೆ ಪಕ್ಕದಲ್ಲಿ ಒಂದು ದೇವರ ವಿಗ್ರಹ ನಿಮಗೆ ಕಾಣಿಸ್ತಾ ಇರ್ಬೋದು. ಇದ್ರದ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಅಂದರೆ ತುಂಬಾ ವಿಶೇಷ ಇದೆ. ನಾನು ನಿಮಗೆ ನಿನ್ನೆ ಒಂದು ವಿಡಿಯೋದಲ್ಲೇ ಹೇಳಿದೆ, ಒಂದು ಕರು ನಮ್ಮ ಮನೆಗೆ ಬಂದಮೇಲೆ ನಮಗೆ ತುಂಬ ಒಳ್ಳೆಯದಾಗಿದೆ ಅಂತ ಹೇಳಿ. ಈ ದೇವಿ ನಮ್ಮ ಮನೇಲಿ ಬರೋದಕ್ಕೂ ಕೂಡ ಇನ್ನೊಂದು ಅದ್ಭುತನೇ ಇದೆ. ಸೊ ಅದನ್ನೆಲ್ಲ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋ ಅಂತಂದರೆ ಈ ದೇವಿನ ನಾವು ಪ್ರತಿಷ್ಠಾಪನೆ ಮಾಡೋ ಒಂದು ಕಾರ್ಯಕ್ರಮ ಮನೇಲಿ ಇಟ್ಕೊಂಡಿದ್ದೀವಿ, ಆಗ ಖಂಡಿತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ತುಂಬ ಕೆಲಸಗಳಿದೆ ನಮ್ಮದು, ಅದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ನಮ್ಮ ಪುಷಿ ನೋಡಿ, ಸೊ ನಮ್ಮ ಪುಷಿಗೆ ನಾವು ಸಿದ್ಧಿ ಅಂತ ಹೆಸರಿಟ್ಟಿದ್ದೀವಿ. ಸೊ ನಮ್ಮ ಸಿದ್ಧಿ ನೋಡಿ ಮಗಳನ್ನ ಹುಡುಕ್ತಾ ಇದ್ದಾಳೆ. ಸೊ ನಾವೇನು ಮಾಡ್ತೀವಿ, ಎರಡು ಮರಿಗಳನ್ನ ಒಂದು ರೂಮಲ್ಲಿ ಕೂಡ ಹಾಕಿರ್ತೀವಿ. ಯಾಕೆಂದ್ರೆ ಅವು ಇನ್ನೂ ಚಿಕ್ಕ ಮರಿಗಳಾಗಿರೋದ್ರಿಂದ ಅವ್ರಿಗೆ ಅಷ್ಟು ತಿಳಿಯೋದಿಲ್ಲ. ನೈಟ್ ಟೈಮ್ ಏನು ಮಾಡ್ತಾರೆ, ಹಾಸಿಗೆಲಿ ಬಂದೆಲ್ಲ ಸುಸ್ಸು ಮಾಡಿಬಿಡ್ತಾರೆ ಅಂತ ಹೇಳ್ಬಿಟ್ಟು ಅವುಗಳನ್ನ ಸಪ್ರೇಟ್ ಒಂದು ರೂಮಲ್ಲಿ ಕೂಡ ಹಾಕ್ತಿರ್ತೀವಿ. ಸೊ ಅವುಗಳನ್ನೇ ಇವಳು ಹುಡುಕ್ತಾ ಇದ್ದಾಳೆ, ಎಲ್ಲಿ ನನ್ನ ಮಕ್ಕಳು ಅಂತ ಹೇಳಿ. ತಾಯಿ ಮಕ್ಕಳ ಪ್ರೀತಿ ಎಷ್ಟು ಒಂದು ವಿಶೇಷ ಅಲ್ವಾ, ಯಾರಿಗೇ ಆಗಲಿ, ಪ್ರಾಣಿಗಳೇ ಆಗಲಿ ಮನುಷ್ಯರಿಗೆ ಆಗಲಿ ತುಂಬ ವಿಶೇಷ ತಾಯಿ ಮಕ್ಕಳ ಪ್ರೀತಿ. ಮಕ್ಕಳನ್ನ ಹುಡುಕ್ತಾ ಇದ್ಲು. ನಾನು ಹೋಗ್ಬಿಟ್ಟು ಸ್ವಲ್ಪ ಹಾಲು ಹಾಕ್ಬಿಟ್ಟು ಅವ್ರು ಇರೋ ಜಾಗನ ತೋರಿಸ್ಬಿಟ್ಟು ಬಂದೆ. ಹಾಗೆ ನನ್ನ ಮಗಳು ಕೂಡ ಎದ್ಲು. ನನ್ನ ಮಗಳು ಎದ್ಬಿಟ್ಟು ಅವಳು ಫ್ರೆಶ್ ಅಪ್ ಆಗ್ತಾಯಿದ್ಲು. ನಾನು ಮತ್ತು ಅಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಸೊ ಅಮ್ಮ ಏನು ಮಾಡ್ತಾರೆ, ಎವ್ರಿ ಡೇ ದೇವಸ್ಥಾನದ ಮುಂದೆ ರಂಗೋಲಿ ಹಾಕ್ತಾರೆ. ಎಲ್ಲ ಬಂದ್ಬಿಟ್ಟು ಕಸ ಗುಡಿಸ್ಬಿಟ್ಟು ನೀರು ಹಾಕಿ ರಂಗೋಲಿ ಹಾಕ್ತಾರೆ. ಸೊ ಪೈಪ್ಗಳ ವ್ಯವಸ್ಥೆ ಎಲ್ಲ ದೇವಸ್ಥಾನದ ಹತ್ರನೇ ಇರುತ್ತೆ. ಹಾಗೆ ದೇವರಿಗೆ ನಾನು ಕೂಡ ಎಲ್ಲ ದೇವ್ರಿಗೂ ಕೂಡ ಒಂದೊಂದು ಕಡ್ಲಿ ಬತ್ತಿ ಅಂತ ಹಚ್ಬಿಟ್ಟು ಊದ್ಬತ್ತಿ ಬೆಳಗ್ಗೆ ನಂದು ಆಲ್ರೆಡಿ ಸ್ನಾನ ಆಗಿತ್ತು. ಇದು ನಮ್ಮ ಊರಿನ ಆಂಜನೇಯನ ದೇವಸ್ಥಾನ. ಇದು ಹಳೇ ದೇವಸ್ಥಾನ ಇದ್ದಾಗ ಒಳ್ಳೊಳ್ಳೆ ಮೆಮೊರೀಸ್ ಇದೆ. ಸೊ ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಆಡ್ತಾ ಇದ್ವಿ ಹಳೆ ದೇವಸ್ಥಾನದಲ್ಲಿ. ಹಾಗೆ ಇದು ನಮ್ಮ ಊರಿನ ಆರಾಧ್ಯ ದೈವ ಶ್ರೀ ಜೋಡಿ ಬಸವೇಶ್ವರ. ಇದ್ರ ಬಗ್ಗೆ ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಯಾಕೆಂದರೆ ಯಾವ ಊರಲ್ಲೂ ಕೂಡ ಜೋಡಿ ಬಸವೇಶ್ವರ ಇಲ್ಲ, ನಮ್ಮೂರಲ್ಲಿ ವಿಶೇಷ ಅಂತಲೇ ಹೇಳ್ಬೋದು ಜೋಡಿ ಬಸವೇಶ್ವರ ಇರೋದು. ಹಾಗೆ ಇದು ಬಂದ್ಬಿಟ್ಟು ದೊಣ್ಣಿ ಕೆಂಚಮ್ಮನ ದೇವಸ್ಥಾನ. ದೊಣ್ಣಿ ಕೆಂಚಮ್ಮನ ದೇವಸ್ಥಾನ ಎರಡು ಕಡೆ ಮಾಡಿಸಿದ್ದಾರೆ. ಊರಲ್ಲೇ ದೊಣ್ಣಿ ಕೆಂಚಮ್ಮನ ದೇವಸ್ಥಾನ ಮಾಡಿಸ್ಬೇಕು ಅನ್ನೋದಿತ್ತು. ಯಾಕೆಂದ್ರೆ ಈ ದೇವಿ ಇದ್ದಿದ್ದು ಹಳೆ ಊರಲ್ಲಿ. ಹಳೆ ಊರು ಅಂತಂದ್ರೆ ನಮ್ಮ ತಾತಂದ್ರೆಲ್ಲ ಆ ಊರಲ್ಲಿ ವಾಸವಾಗಿದ್ರು. ಇವಾಗೆಲ್ಲ ಈ ಕಡೆ ಬೇರೆ ಕಡೆ ಶಿಫ್ಟ್ ಆಗಿರೋದ್ರೆ ಅದನ್ನ ಹಾಳೂರು ಅಥವಾ ಹಳೆ ಊರು ಅಂತ ಕರಿತೀವಿ. ಅಲ್ಲಿ ನೆಲೆಸಿರೋ ದೇವಿನ ಊರಲ್ಲಿ ಬಂದು ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋದಿತ್ತು. ಬಟ್ ದೇವಿ ಅದಕ್ಕೆ ಒಪ್ಪಿಗೆ ಕೊಡಲಿಲ್ಲ. ಇಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿದ್ದಕ್ಕೆ ಸೊ ಅಲ್ಲಿ ಒಂದು ದೇವಸ್ಥಾನ ಮತ್ತು ಇಲ್ಲಿ ದೇವಸ್ಥಾನ ಅವಳ ಹೆಸರು ಆಲ್ರೆಡಿ ಕಟ್ಸಿರೋದ್ರಿಂದ ಇಲ್ಲೂ ಕೂಡ ಒಂದು ಮರದ ಒಂದು ಮೂರ್ತಿಯನ್ನು ತಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಎರಡು ಕಡೆ ಒಂದು ದೇವಿಯ ದೊಣ್ಣೆ ಕೆಂಚಮ್ಮನ ದೇವಸ್ಥಾನ ಇದೆ. ಹಾಗೆ ಸ್ನೇಹಿತರೆ, ಇದು ಕೂಡ ಅಷ್ಟೇ ನೂತನವಾಗಿ ರೆಡಿಯಾಗಿರುವಂಥ ಗಣೇಶನ ದೇವಸ್ಥಾನ. ಈ ದೇವಸ್ಥಾನ ನಾವಿದ್ದಾಗಿರ್ಬೇಕಿತ್ತು, ಎಷ್ಟು ಖುಷಿ ಆಗ್ತಿತ್ತು. ಯಾಕೆ ಅಂತೀರಾ, ನಾವು ಅವಾಗಲೆಲ್ಲ ಸಂಕಷ್ಟಿ ಮಾಡಿದರೆ ಇಲ್ಲಿಂದ 2 ಕಿಲೋಮೀಟ್ರ್ ಹೋಗ್ಬಿಟ್ಟು ಗಣೇಶನ ದರ್ಶನ ಮಾಡ್ತಾ ಇದ್ವಿ. ಬಟ್ ಇವಾಗಲೇ ನಮ್ಮೂರಲ್ಲಿ ಗಣೇಶನ ದೇವಸ್ಥಾನ ಆಗಿದೆ. ಸೊ ಎಲ್ಲ ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ಮನೆಗೆ ಬಂದ್ವಿ. ನಮ್ಮ ಮನೆ ಹತ್ರ ಇರೋ ಜಾಗನ ನಿಮಗೆ ಸ್ಪಷ್ಟವಾಗಿ ತೋರ್ಸೋಕ್ಕಾಗಿರ್ಲಿಲ್ಲ. ನೋಡಿ, ಇಷ್ಟೊಂದು ಜಾಗ ಇದೆ ನಮ್ಮ ಮನೆ ಹತ್ರ. ಇದನ್ನೆಲ್ಲ ಸಮ ಮಾಡಿಸಿದ ನಮ್ಮ ತಮ್ಮ, ಮಣ್ಣು ಹೇರಿಸ್ಬಿಟ್ಟು.
ನೋಡ್ರಪ್ಪ, ಹಳ್ಳಿಂದ್ರನ್ ಬದುಕಿಗೆ ಹಚ್ಕೊಂಡ್ ನಿಂತಿರೋದ.
ಯವ್ವ, ನಾ ಮಾಡ್ಕೊಂತ ಬಿಡವ ಅದ್ರ ಹಚ್ಚಿ ಮತ್ತೊಂದ್ ಮಾನ ಮರ್ಯಾದೆ ತೆಗ್ಯಾಕ.
ಏ ಮನೆ ತೆಗಿಯಮ್ಮ, ಎಲ್ಲದನ್ನು ತೆಗಿ, ಎಲ್ಲ ಪೂರ್ತಿ.
ನೀವೇ ಇಬ್ರದಲ್ಲ ಎಲ್ಲ ಮಾಡೋದು.
ಏ ಯಾರ್ ಮಾಡ್ಯಾರ? ನಾ ಮಾಡಿ.
ಎಲ್ಲದನ್ನ ನಾವಿಬ್ಲಾರೆ ಮಾಡೋದು. ಅಲ್ಲಿ ತಗ್ನೆ ಬಲ್ಲಿ
ಆಕಳ ಹೊರ ಕಟ್ತಾವಿ, ಹಾಲು ಹಿಂಡ್ತಾವಿ.
ಮತ್ತ
ಈ
ನಾ ಮಾಡೇನಿ ನೋಡ, ಎಲ್ಲ ನಾ ಮಾಡೇನಿ ಕೆಲ್ಸ, ನಾ ಊರ್ ಮಾಡೇವಿ ಅಂತಾರ.
ಹಾಲ್ ಡೈರಿಗೆ ಹಾಕ್ತಿವಿ. ಮತ್ತ ಹಾಲ್ ಡೈರಿಗೆ ಹಾಕ್ತಿವಿ. ಮತ್ತ ಆಕಳ ಹೊರ ಕಟ್ಟೋದು ನಮ್ದೇ, ತಗ್ನೆ ಬಲ್ಲದು ನಮಗೆ ಆಗ್ತದೆ.
ಎಲ್ಲ ನಿಮ್ಮ ಅಜ್ಜನ ಮಾಡ್ದಂತ.
ಮತ್ ನೀನೇನ್ ಮಾಡ್ತಿ ಇಲ್ಲಿ?
ನೀನೇನ್ ಮಾಡ್ತೀಯ?
ಬಂದ್ ಮಾಡಪ್ಪ, ಮಾಡ್ತಾನೆ ಇವ್ರಿಗೆ.
ಏ ಬಂದ್ ಮಾಡಮ್ಮ, ಬಂದ್ ಮಾಡು.
ಹೊರಗಡೆ ನನ್ನ ತಮ್ಮನ ಗೋಳು ಹೊಯ್ಕೊಂಡಿದ್ದಾಯ್ತು. ಹಾಗೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ದೊಣ್ಣೆ ಕೆಂಚಮ್ಮಂಗೆ ಹಾಗೆ ಮನೆ ಹತ್ರ ಇರೋ ದೇವಿಗೆ, ಮನೆ ದೇವರಿಗೆ ಮತ್ತು ಹೊರಗಡೆ ಒಂದು 4 ಎಡೆ 3 ಎಡೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಒಂದು 4 ಎಡೆ ಮೊಸರನ್ನದ ಎಡೆನ ಕೊಡ್ತೀವಿ. ಸೊ ದೇವಸ್ಥಾನದಲ್ಲಿ ಹೇಳಿರ್ತಾರೆ ಮೊಸರನ್ನದ ಎಡೆ ಕೊಡಿ ಅಂತ ಹೇಳಿ. ಹಾಗೆ ಟೀಗೂ ಕೂಡ ಇಟ್ಕೊಂಡಿದ್ದೀನಿ. ನಾವು ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ಮೊಸರನ್ನದ ಎಡೆ ಕೊಟ್ಬಿಟ್ಟು ಬಂದೆ. ಇವಾಗ ತಾನೇ ಪೂಜಾರು ಬಂದ್ಬಿಟ್ಟು ನೆಲ ಎಲ್ಲ ಒರೆಸ್ಕೊಳ್ತಾ ಇದ್ರು ಒಳಗಡೆ, ಅಂದರೆ ಗರ್ಭಗುಡಿದು ನೆಲ ಎಲ್ಲ ಒರೆಸ್ಕೊಳ್ತಾ ಇದ್ರು. ಎಡೆ ಹಾಗೆ ಕೊಟ್ಬಿಟ್ಟು ಬಂದು ಟೀ ಎಲ್ಲ ಕುಡಿದು. ಹಾಗೆ ಸ್ನೇಹಿತರೆ, ಇದು ನಮ್ಮ ಲೆಟ್ರಿನ್ ರೂಮು ಮತ್ತು ಬಾತ್ರೂಮ್ ಇಲ್ಲೇ ಇತ್ತು ಹೋದ ಸಾರಿ. ಇವಾಗ ಇದನ್ನೆಲ್ಲ ತೆಗೆದು ಬಿಟ್ಟಿದ್ದೀವಿ. ನಾವು ಎಂಥದ್ದು ಬೆಕ್ಕುಗಳಿಗೆ ಬೆಡ್ರೂಮ್ ಮಾಡಿದ್ದೀವಿ. ಅದನ್ನು ನಾವು ಈ ಕಡೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಯಾಕೆ ಅಂತ ಅಂದರೆ ನಾವು ಹೇಳಿದ್ನಲ್ಲ, ದೇವ್ರು ಕೂರಿಸಿದ್ದೇವಲ್ವ, ಅದೇ ಒಂದು ಜಾಗಕ್ಕೇ ನಮ್ಮದು ಟಾಯ್ಲೆಟ್ ರೂಮ್ ಕಲೆಕ್ಷನ್ ಇತ್ತು. ಸೊ ಹಾಗಾಗಿ ಅಲ್ಲಿ ಇರಬಾರ್ದು ಅಂತ ಹೇಳೋದಕ್ಕೆ ನಾವು ಬೇರೆ ಕಡೆ ಶಿಫ್ಟ್ ಮಾಡಿದ್ದೀವಿ. ಅದನ್ನೆಲ್ಲ ನಿಮಗೆ ದೇವ್ರ ಪ್ರತಿಷ್ಠಾಪನೆ ದಿನ ಒಂದ್ಸಾರಿ ಖಂಡಿತ ಹೇಳ್ತೀನಿ. ಇಲ್ಲ ಅದ್ರದ್ದು ಬಗ್ಗೆನೇ ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿ ಹೇಳ್ತೀನಿ. ಅದ್ರ ಬಗ್ಗೆ ಹೇಳ್ತಾ ಇದ್ದರೆ ಒಂದು ವಿಡಿಯೋ ಸಾಕಾಗೋದಿಲ್ಲ.
ಅದ್ರ ಬಗ್ಗೆನೇ ಖಂಡಿತವಾಗಿ ಬೇರೆ ಒಂದು ವ್ಲಾಗ್ನ ಮಾಡ್ತೀನಿ. ಹಾಗೆ ನಮ್ಮ ಮನೆಗೆ
ಊರಲ್ಲೇ ನಾವು ಹೇಗೆ ಇದ್ದರೂ ಒಂದು ಊರು ಹಳ್ಳಿ ಅಂದಾಗ ಅಲ್ಲಿ ಚಿಕ್ಕಪ್ಪ ದೊಡ್ಡಪ್ಪ ಅಂತ ಎಲ್ಲ ಕರಿತಿರ್ತೀವಿ. ಅದೇ ರೀತಿ ಅವ್ರನ್ನ ನಾವು ನಮ್ಮ ಮಾವ ಅಂತ ಕರಿತಾ ಇದ್ವಿ. ಅವ್ರು ಬಂದರು. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಮೆಂತೆ ಬಾತ್ನ ಮಾಡಿದ್ದೆ. ಅದನ್ನು ತಿನ್ಕೊಂಡು ಜಮೀನು ಹತ್ರ ಬಂದಿದ್ವಿ. ಜಮೀನು ಹತ್ರ ಯಾಕೆ ಅಂತಂದರೆ ಹೇಳಿದ್ನಲ್ವಾ, ಮನೇಲಿ ಬಾತ್ರೂಮ್ ಆಗಲಿ ಟಾಯ್ಲೆಟ್ ರೂಮ್ ಆಗಲಿ ಆ ಥರದ್ದೇನೂ ಇಲ್ಲ. ಬಾತ್ರೂಮ್ ಅಂದರೆ ಸ್ನಾನ ಬಂದ್ಬಿಟ್ಟು ಬೆಳಕಾಗೋದ್ರೊಳಗೇ ಮಾಡ್ಕೊಂಡ್ಬಿಡ್ತೀವಿ. ಟಾಯ್ಲೆಟಿಗೆ ನಾವು ನಮ್ಮ ಹೊಲದ ಹತ್ರ ಒಂದು ಕೆರೆ ಇದೆ, ಅಲ್ಲಿಗೇ ಬಂದುಬಿಡ್ತೀವಿ. ಸೊ ನಮಗೆ ಬೇರೆಯವ್ರ ಮನೆಗೆಲ್ಲ ಹೋಗೋದಕ್ಕೆ ಇಷ್ಟ ಆಗಲ್ಲ, ನಮ್ಮಿಂದ ಅವ್ರಿಗೆ ಸಮಸ್ಯೆ ಆಗಬಾರ್ದಲ್ವ. ಸೊ ಹಾಗಾಗಿ ಹೊಲಕ್ಕೆಲ್ಲ ಹೋಗ್ಬಿಟ್ಟು ಬಂದು ಮನೇಲಿ ಅಡುಗೆ ಎಲ್ಲ ಮುಗಿಸಿ ಆನಂತರ ನಮ್ಮ ಫ್ರೆಂಡ್ ಮನೆಗೆ ಬಂದಿದ್ದೀನಿ. ಯಾಕೆ ಅಂತ ಅಂದರೆ ಸೊ ಇಲ್ಲಿ ಎಲ್ಲಮ್ಮ ದೇವಿ ಇದೆ. ಸೊ ಇಲ್ಲಿ ಕೂಡ ಮನೆಯಲ್ಲಿ ನೆಲೆಸಿರುವಂಥ ಎಲ್ಲಮ್ಮ ದೇವಿ. ಇದನ್ನು ಒಬ್ರು ಅಜ್ಜಿ ದೇವ್ರು ಹೊತ್ತೋರಿದ್ರು, ಅವ್ರು ಇವಾಗಿಲ್ಲ. ಬಟ್ ಅವ್ರು ತುಂಬ ಕನಸಿಗೆ ಬರ್ತಾ ಇದ್ರಂತೆ ಅಮ್ಮಂಗೆ. ಅದಕ್ಕೆ ನನಗೆ ಅಜ್ಜಿ ಯಾಕೋ ತುಂಬ ಕನಸಿಗೆ ಬರ್ತಾ ಇದೆ, ಎಲ್ಲಮ್ಮಂಗೆ ಹೋಗ್ಬಿಟ್ಟು ಮಡ್ಲಕ್ಕಿ ಕೊಟ್ಟು ಬಾ ಅಂತ ಹೇಳಿದರು. ಸೊ ಹಂಗಾಗಿ ಎಲ್ಲಮ್ಮಂಗೆ ಮಡ್ಲಕ್ಕಿ ಕೊಡೋಣ ಅಂತ ಹೇಳ್ಬಿಟ್ಟು ಬಂದೆ. ಇದು ನನ್ನ ಫ್ರೆಂಡ್ ಮನೆ. ಸೊ ರೀಸೆಂಟಾಗಿ ನಾನು ರಾಜೇಶ್ವರಿ ಅಂತ ಪರಿಚಯ ಮಾಡಿಕೊಟ್ನಲ್ವ, ಸೊ ಇದು ಅವ್ರ ಮನೆಯೇ. ಅವ್ರ ಮನೇಲಿ ಇವಾಗ ಅವಳಿಲ್ಲ, ಸೊ ಅವ್ರ ಯಜಮಾನ್ರ ಮನೇಲಿ ಇದ್ದಾಳೆ. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ನಾನು ನೈಟ್ ರೊಟೀನನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೈಟ್ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಎಂಡ್ ಆಯಿತು. ಯಾಕಂದರೆ ಕರೆಂಟ್ ಹೋಗ್ಬಿಡ್ತು ತುಂಬ. ಇವಾಗ ಮಳೆಗಾಲ ಅಲ್ವಾ, ಸೊ ಒಂದು ಸ್ವಲ್ಪ ಗುಡುಗು ಮಿಂಚು ಬಂದ ತಕ್ಷಣ ಮಳೆ ಹೋಗ್ಬಿಡುತ್ತೆ. ನಮ್ಮ ತಮ್ಮಂಗೆ ನಾನು ಮಾಡೋ ಎಲ್ಲ ಸಾಂಬಾರು ರೆಸಿಪಿ ಇಷ್ಟ. ಅದರಲ್ಲೂ ಸೊಪ್ಪು ಸಾಂಬಾರು ಮುದ್ದೆ ಅಂದರೆ ತುಂಬ ಇಷ್ಟ. ಸೊಪ್ಪು ತೊಗೊಂಡು ಬಂದಿದ್ದ, ಸೊಪ್ಪು ಸಾಂಬಾರು ಮಾಡಿಬಿಟ್ಟು ಮುದ್ದೆ ಮಾಡು ಅಂತ ಹೇಳಿ ಅವನಿಗೋಸ್ಕರ ಸೊಪ್ಪು ಸಾಂಬಾರು ಮಾಡಿ ಮುದ್ದೆ ಮಾಡೋಣ ಅಂದ್ಕೊಂಡೆ. ಬಟ್ ಏನಾಯಿತು ನೈಟು ಅಂತಂದರೆ ಕರೆಂಟೇ ಹೋಯಿತು, ಮುದ್ದೆ ಮಾಡೋಕ್ಕಾಗಲಿಲ್ಲ. ಮತ್ತು ಸೊಪ್ಪು ಸಾಂಬಾರು ರೈಸ್ ಮಾಡ್ಕೊಂಡು ಊಟ ಮಾಡಿವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಸೊ 2 ದಿನದ ವ್ಲಾಗನ್ನೇ ನಾನು ಇದು ಒಂದೇ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನಿನ್ನೆ ತುಂಬ ಮಳೆ ಬರ್ತಿರೋ ಕಾರಣ ತಮ್ಮ ಹುಲ್ಲಿನ ಪೆಂಡೆ ಎಲ್ಲ ಕಟ್ಸಿದ್ದ, ಇವನ್ನ ತೊಗೊಂಬಂದು ಹಾಗೆ ಸೈಡ್ ಸೈಡಿಗೆ ಅಂದರೆ ವಾರ್ ಜಾಟಿಗೆ ನೀರು ಬೀಳದೆ ಇರೋ ಥರ ಇಟ್ಟಿದ್ದ. ಸೊ ಕಂಪ್ಲೀಟಾಗಿ ಬೀಳಲಿಲ್ಲ, ಸೊ ಸ್ವಲ್ಪ ನೆಂದಿದೆ. ಇವನ್ನ ಒಳಗಡೆ ಒಟ್ಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ, ಯಾಕೆಂದರೆ ದನಿನ ಮನೇಲಿ ಅಷ್ಟೊಂದು ಸ್ಪೇಸು ಕೂಡ ಇಲ್ಲ. ಸೊ 3 ಹಸುಗಳನ್ನ ಕಟ್ಟಿದ್ದಾನೆ, ಇನ್ನೊಂದು 2 ಹಸುಗಳನ್ನ ಕಟ್ಟೋಷ್ಟು ಜಾಗ ಇದೆ. ಬಟ್ ಅಷ್ಟರಲ್ಲಿ ಒಟ್ಕೊಳ್ಳೋಕ್ಕೂ ಆಗಲ್ಲ, ಯಾಕೆಂದರೆ ಉಚ್ಚಿ ಅದು ಹೋಯ್ತಿರ್ತಾವಲ್ವ ಕರುಗಳು, ಸೊ ಅದೆಲ್ಲ ರಾಡಿ ಆಗ್ಬಿಡತ್ತೆ ಅಂತ ಹೇಳಿ. ಹಾಗೆ ಮಕ್ಕಳು ಬಂದ್ಬಿಟ್ಟು TV ನೋಡ್ತಾ ಇದ್ದಾರೆ. ಅವ್ರಿಗಂತೂ ಇವಾಗ ಫುಲ್ ಫ್ರೀಡಮ್ ಅನ್ನೋ ಥರನೇ ಇದೆ. ಓದು ಅನ್ನೋ ಜಂಜಾಟ ಇಲ್ಲ, ಬರಿ ಅನ್ನೋ ಜಂಜಾಟ ಇಲ್ಲ. ಸೊ ನಾನು ಬೆಳಗ್ಗೆಯಿಂದ ಮಿನಿಮಮ್ ಅಂದರೆ ಒಂದು 5-6 ಸಾರಿ ಹೇಳಿದ್ದೀನಿ. ಕೊನೆಗೆ ಚಾಪೆ ಹಾಸ್ಬಿಟ್ಟು ಬುಕ್ ಹಿಡಿಸ್ಬಿಟ್ಟು ಕೂರಿಸಿದ್ದೆ. ಸೊ ನಾವು ಹೊರಗಡೆ ಹೋಗ್ಬಿಟ್ಟು ಒಂದು ವಿಡಿಯೋ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಅವ್ರು ಬಂದ್ಬಿಟ್ಟು ಆಲ್ರೆಡಿ ಆಟ ಆಡೋದಕ್ಕೆ ಹೋಗಿದ್ರೆ. ಬೆಳಗ್ಗೆ ಎದ್ದ ತಕ್ಷಣ ಓದ್ಬೇಕು ಮಕ್ಕಳು, ನಂಗೆ ತುಂಬ ಇಷ್ಟ.
ಹಾಗೆ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟು ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಉಪ್ಪಿಟ್ಟೆಲ್ಲ ತಿನ್ಕೊಂಡ್ವಿ. ನೆಕ್ಸ್ಟು ನೋಡಿ, ಇದು ನನ್ನ ಮಗನ ಗಂಗಾಳ. ಅನ್ನ ಎಷ್ಟಿದೆ, ಸ್ವಲ್ಪ ಸ್ವಲ್ಪ, ಉಪ್ಪಿನಕಾಯಿ ಎಷ್ಟಿದೆ ನೋಡಿ. ಇದು ನಮ್ಮಮ್ಮ ಉಪ್ಪಿನಕಾಯಿ ಹಾಕ್ತಾರೆ. ನಿಜವಾಗ್ಲೂ ನಾನು ಕೂಡ ಹೀಗೆ ತಿನ್ನೋದು. ಸ್ವಲ್ಪ ರೈಸು ಉಪ್ಪಿನಕಾಯಿನೇ ಜಾಸ್ತಿ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅಮ್ಮ ಅಷ್ಟು ಚೆನ್ನಾಗಿ ಅದನ್ನು ಉಪ್ಪಿನಕಾಯಿ ಹಾಕ್ತಾರೆ. ಅದು ಚಳಕಾಯಿ ಉಪ್ಪಿನಕಾಯಿ ಅಂತ ಹೇಳಿ ನಾವು ಕರಿತೀವಿ. ಎಷ್ಟು ರುಚಿಯಾಗಿರುತ್ತೆ, ಒಂದು ವರ್ಷ ಗಂಟ್ಲೆ ಇಟ್ಕೊಂಡು ತಿಂದರೂ ಕೆಡಲ್ಲ. ನಾನು ಕೂಡ ಅಷ್ಟೇ ಜಾಸ್ತಿ ಜಾಸ್ತಿ ಉಪ್ಪಿನಕಾಯಿ ಹಾಕ್ಕೊಂಡು ರೈಸ್ ಜೊತೆ ರೊಟ್ಟಿ ಜೊತೆನೂ ಕೂಡ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನು ಹಾಕೋದಕ್ಕಿಂತ ಅಮ್ಮ ತುಂಬ ಚೆನ್ನಾಗಿ ಹಾಕ್ತಾರೆ. ಆಲ್ರೆಡಿ ಅಮ್ಮ ಉಪ್ಪಿನಕಾಯಿ ಹಾಕಿಟ್ರು. ನನ್ನ ಮಗನಿಗೂ ಕೂಡ ಅಷ್ಟೇ ಇಷ್ಟ ಅದು ಉಪ್ಪಿನಕಾಯಿ. ರೈಸ್ ಸ್ವಲ್ಪ ಹಾಕ್ಕೊಂಡು ಉಪ್ಪಿನಕಾಯಿ ಎಷ್ಟೊಂದು ಹಾಕ್ಕೊಂಡು ಊಟ ಮಾಡ್ತಾ ಇದ್ದ, ಬರೀ ಚಳಕಾಯಿನೇ ತಿಂದ್ಬಿಡ್ತಾನೆ. ಹಾಗೆ ಸ್ನೇಹಿತರೆ, ನೆಕ್ಸ್ಟ್ ನಾನು ಏನು ಮಾಡ್ತಿದ್ದೀನಿ ಅಂದರೆ, ಅಮ್ಮ ಯಾವಾಗಲೂ ಹೇಳ್ತಾಯಿದ್ರು, ಯಾವಾಗ ಬರ್ತೀರಾ ಊರಿಗೆ, ಸ್ವಲ್ಪ ಐಟಮ್ಸ್ಗಳನ್ನ ತೊಗೋಬೇಕು, ತುಂಬ ಹಳೆಯ ವಸ್ತುಗಳಿದೆ, ಅದನ್ನೆಲ್ಲ ಹಾಕಿ ಸ್ವಲ್ಪ ಬಾಂಡೆಗಳನ್ನ ತೊಗೊಳೋಣ ಬರ್ರಿ ಬರ್ರಿ ಅಂತ ಕರೀತಾ ಇದ್ರು. ಬಟ್ ಮಕ್ಕಳು ಸ್ಕೂಲ್ ಇರೋದ್ರಿಂದ ಬರೋಕ್ಕೆ ಹಾಗೆ ಇರಲಿಲ್ಲ. ಇವತ್ತು ಬಂದ್ಬಿಟ್ಟು ಅದನ್ನೆಲ್ಲ ತೆಗಿತಾ ಇದ್ದೀನಿ. ಸಿಲ್ವರ್ದು, ಸ್ಟೀಲು ಮತ್ತು ಕಬ್ಬಣ, ಪ್ಲಾಸ್ಟಿಕ್ಕು ಎಲ್ಲ ವೇಸ್ಟ್ ಐಟಮ್ಸ್ನ ಒಂದು ಕಡೆ ಕೂಡಿಟ್ಟಿದ್ರು. ಅದನ್ನೆಲ್ಲ ನಾನು ಸಪ್ರೇಟ್ ಮಾಡಿ ಇಡ್ತಾ ಇದ್ದೀನಿ. ಯಾಕೆಂದರೆ ಗುಜ್ರಿ ಐಟಮ್ಸ್ ಹಾಕಿಸ್ಕೊಂಡು ಬಾಂಡೆ ಮಾರೋರೆಲ್ಲ ಬರ್ತಾರಲ್ವ, ಸೊ ಅವರಿಗೆ ಹಾಕೋದಕ್ಕೆ ನಮಗೂ ಕೂಡ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಅವ್ರು ಅದನ್ನು ಆರಿಸೋದಕ್ಕೆ 1 ಗಂಟೆ ಮಾಡಿಬಿಡ್ತಾರೆ. ನಾವಿವಾಗ ತೆಗೀವಾಗಲೇ ಸಪ್ರೇಟ್ ಮಾಡಿಟ್ಬಿಟ್ರೆ ಅವ್ರು ಹಾಗೆ ಹಾಗೆ ತೂಕ ಮಾಡಿಕೊಂಡು ಹಾಕೊಂಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಅದನ್ನೆಲ್ಲ ತೆಗಿತಾ ಇದ್ದೆ. ಸೊ ಇದ್ರ ಜೊತೆ ಹಳೇದು ಮೆಮೊರೀಸ್ಗಳನ್ನೆಲ್ಲ ನಮ್ಮ ಅಕ್ಕನ ಹತ್ರ ಹೇಳ್ತಾ ಇದ್ದೆ. ನಮ್ಮ ಅಕ್ಕನೂ ಕೂಡ ಬಂದಿದ್ಲು. ಯಾಕೆ ಅಂದರೆ ನಾ ಜಾಣೆಕ್ಕಿಂತ ಮಾ ಜಾಣೆ ಕೇಳಬೇಕಂತೆ. ಸೊ ನಾನು ಒಬ್ಬಳೇ ಇದ್ದು ಎಲ್ಲ ತೊಗೊಳೋದಕ್ಕಿಂತ ಮನೆಗೆ ಏನೇನು ಬೇಕು ಎತ್ತಬೇಕು ಅಂತ ಹೇಳ್ಬಿಟ್ಟು ಅಕ್ಕನೂ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಕ್ಕನೂ ಕೂಡ ನಾನು ಕರೆಸ್ಕೊಂಡಿದ್ದೆ. ಹಾಗೆ ಪಾತ್ರೆ ಮಾರೋರ್ನು ಕೂಡ ಕರೆಸ್ಕೊಂಡ್ವಿ. ನಾವು ಯಾವಾಗಲೂ ರೆಗ್ಯುಲರ್ ಆಗಿ ಇವ್ರ ಹತ್ರನೇ ತೊಗೊಳ್ತೀವಿ ಪಾತ್ರೆಗಳನ್ನ. ಇವಾಗ ಚೊಂಬು, ತಟ್ಟೆ, ಗಂಗಾಳು ಮತ್ತು ದೊಡ್ಡ ಬಾಕ್ಸು, ಸಿಲ್ವರ್ದು, ಸ್ಟೀಲ್ ಬಾಕ್ಸ್ಗಳು, ದಬ್ರೆಗಳು, ಸೊ ಸುಮಾರು ಐಟಮ್ಸ್ಗಳನ್ನ ತೊಗೊಂಡ್ವಿ. ಎಷ್ಟು ಅಮೌಂಟು ಅಂದರೆ ಹಳೆ ಐಟಮ್ಸ್ಗಳನ್ನು ಹಾಕಿದ್ಬಿಟ್ಟು 12,500 ರೂಪಾಯಿ ಅಮೌಂಟ್ ಆಯಿತು. ಸಿಲ್ವರು, ಸ್ಟೀಲು ಅದೆಲ್ಲ ಅಂದರೆ ಅಷ್ಟೊಂದಾಯಿತು. ಅಮ್ಮರು ತೊಗೊಂಡಿದ್ದೆ 12,500 ಆಯಿತು. ನಾನು ಸ್ವಲ್ಪ ಐಟಮ್ಸ್ನ ತೊಗೊಂಡೆ, ಬಾಣಲಿ ಮತ್ತು ಒಂದೆರಡು ಬುಟ್ಟಿಗಳನ್ನ ತೊಗೊಂಡೆ, ಒಂದು ಸ್ವಲ್ಪ ಗಂಗಾಳಗಳು ಕೂಡ ತೊಗೊಂಡೆ. ನಾನು ಹೊಯ್ಯಪ್ಪಳ ಮಾಡೋಕೆ ತಟ್ಟೆ ಸಿಗುತ್ತೆ, ಸೊ ಆ ಥರದ್ದೆಲ್ಲ ತೊಗೊಂಡೆ. ನಂದು ಒಂದು 5,500 ರೂಪಾಯಿ ಅಮೌಂಟ್ ಆಯಿತು. ಅಮ್ಮರ್ದೆಲ್ಲ ಕ್ಲಿಯರ್ ಮಾಡಿದೆ, ಬಟ್ ನಂದು ಸ್ವಲ್ಪ ಬ್ಯಾಲೆನ್ಸ್ನ ನಿಲ್ಲಿಸಿದ್ದೀನಿ. ತುಂಬ ನಾನು ಹೇಳಿದ್ನಲ್ವ ಆವಾಗಲೇ, ನಾವು ಯಾವಾಗಲೂ ಇವ್ರ ಹತ್ರನೇ ತೊಗೊಳ್ಳೋದ್ರಿಂದ ಸ್ವಲ್ಪ ಉದ್ರಿನೂ ಕೂಡ ಕೊಡುತ್ತಾರೆ. ಒಂದು 5,000 ಉದ್ರಿ ಕೂಡ ನಿಲ್ಲಿಸ್ಬಿಟ್ಟು ನಾನು ಕೂಡ ಒಂದು ಸ್ವಲ್ಪ ಐಟಮ್ಸ್ನ ತೊಗೊಂಡೆ. ಹಾಗೆ ಅಕ್ಕ ಬಂದಿದ್ರು ಊರಿಂದ ಅಂತ ಹೇಳಿದ್ನಲ್ವ, ನಾನೆಲ್ಲ ಹಳೇ ಪಾತ್ರೆಗಳನ್ನೆಲ್ಲ ತೆಗೆದೆ. ಅಕ್ಕ ಬಂದ್ಬಿಟ್ಟು ಬಚ್ಚಲ್ ರೆಡಿ ಮಾಡಿದ್ಲು ತಮ್ಮನ ಕರ್ಕೊಂಡು. ಹೇಳಿದ್ನಲ್ವ ಇವಾಗ ಬಾತ್ರೂಮ್ ಬಚ್ಚಲಿಲ್ಲ, ಸುಸು ಮಾಡಬೇಕು ಅಂದ್ರೂ ಕೂಡ ತುಂಬ ಕಷ್ಟ, ತುಂಬ ಜನ ಓಡಾಡ್ತಾ ಇರ್ತಾರೆ. ಹಾಗಾಗಿ ಒಂದು ಮರಿ ಅಂತ ಹೇಳ್ಬಿಟ್ಟು ಸುತ್ತ ನೆರಕೆ ಕಟ್ಟಿ ಒಂದು ಆರ್ಟಿಫಿಷಿಯಲ್ ಒಂದು ಬಚ್ಚಲನ್ನ ರೆಡಿ ಮಾಡಿದ್ದಾರೆ. ಒಂದು ಸ್ವಲ್ಪ ಹೆಣ್ಮಕ್ಳಿಗೆ ಸ್ನಾನ ಮಾಡೋದಕ್ಕೆ ಬೇಕು. ಬೆಳಗ್ಗೆ ಬೇಗ ಎದ್ದು ನಾವು ಮಾಡ್ತೀವಿ, ಬಟ್ ಎಲ್ಲರೂ ಹೇಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಒಂದು ಸದ್ಯ ಒಂದು ಆರ್ಟಿಫಿಷಿಯಲ್ ಅಂತೇಳಿ ಬಚ್ಚಲನ್ನ ರೆಡಿ ಮಾಡಿಕೊಂಡು, ಸೊ ತಮ್ಮ ಬಂದ್ಬಿಟ್ಟು ಟಯರ್ಡಾಗಿ ಬಂದುಬಿಟ್ಟು ಫಿಲಮ್ ನೋಡ್ತಾ ಮಲ್ಕೊಂಡಿದ್ದಾನೆ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. Love you all, bye.